ಯಾರ್ರೀ ಅದು ಸಿಜರಿನ್ ದುಡ್ಡು ತಗೊಳ್ಳೋರು? ಓ, ಡಾಕ್ಟರ್ ಹಿರೇಗೌಡ್ರೆ, ಓಪನ್ ಹೇಳಕತ್ತಾರ ಸಿಜರಿನ್ 7,000 8,000 ರೂಪಾಯಿ ತಗೊಂತಾರ ಅಂತ ಹೇಳಿ. ಅಲ್ಲ, ಇಲ್ಲೇ ನೋಡ್ರಿ.
नहीं तो क्यों भेज रहे? ये इलाज बराबर नहीं कर रहे। अमन सी भाई को चीटी लेकर मैं जिनके हाथ में दी, 4 दिन पहले चीटी लेकर दिखा तो पकड़ को देखे नहीं, रिपोर्ट तो देखो, सरकार खुला बोलो मैं इनको यहाँ जाकर रिपोर्ट भी नहीं पकड़े ना मेरी बेटी की 7 महीने
ಇಲ್ಲ, ಮ್ಯಾಚ್ ಬಿಡ್ರಿ. ಇವತ್ತು ನಾವು ತಾಲೂಕು ಆಸ್ಪತ್ರೆಗೆ ಅನಿರೀಕ್ಷಿತವಾಗಿ ಭೇಟಿ ಕೊಟ್ಟಿದ್ದೇವೆ.
ಸರ್, ಒಂದು ನಿಮಿಷ.
ಸಾರ್ವಜನಿಕರು ಹಲವಾರು ರೀತಿಯ ಕಂಪ್ಲೇಂಟ್ಗಳನ್ನು ಕೊಟ್ಟಿದ್ದಕ್ಕಾಗಿ ನಾನು ಬಂದು ನೋಡಿದೆ. ನಾನು ನೋಡಿದಾಗ ನನಗೂ ತುಂಬಾ ಬೇಜಾರಾಯಿತು. ಹಾಸ್ಪಿಟಲಲ್ಲಿ ಸರಿಯಾದ ಸ್ವಚ್ಛತೆ ವ್ಯವಸ್ಥೆ ಇಲ್ಲ. ಹಾಸ್ಪಿಟಲಲ್ಲಿ ಕೆಲವು ಡಾಕ್ಟರ್ಗಳು ಸಿಜರಿನ್ಗೆ ಮತ್ತೆ ಬೇರೆ ಬೇರೆ ಇದಕ್ಕೆ ದುಡ್ಡು ಕೇಳ್ತಾರನ್ನಂತ ಕಂಪ್ಲೇಂಟ್ಗಳು ಬಂದವು. ಆಮೇಲೆ ಬೇರೆಯವರು ಅನಧಿಕೃತವಾಗಿ ಇಲ್ಲೆಲ್ಲ ಗುಳಿಗೆ ಕೊಡೋ ಶಾಪಲ್ಲಿ ಬಂದು ಸಾರ್ವಜನಿಕರು ಕೂಡ್ತಾರಂತ ಕಂಪ್ಲೇಂಟು ಬಂತು. ಆಮೇಲೆ ವಿಶೇಷವಾಗಿ ಸ್ವಚ್ಛತೆ ಬಗ್ಗೆ ಕಾಳಜಿ ಇಲ್ಲ. ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು CEO madam ಅವರಿಗೆ ಹಾಗೂ DHO ಅವರಿಗೆ ಕರೆಸಿ ಬಹಳಷ್ಟು ಬೇಗ ಇದನ್ನ ಒಂದು ಮೀಟಿಂಗ್ ಮಾಡೋ ಮುಖಾಂತರ ಇದಕ್ಕೊಂದು ಇತಿಶ್ರೀ ಹಾಡ್ತೀವಿ. ಯಾರ್ಯಾರು ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಡುವಂತ ಡಾಕ್ಟರ್ಸು ಸಿಬ್ಬಂದಿ ಇದ್ದಾರೆ, ಆದಷ್ಟು ಬೇಗ ಅವ್ರಿಗೆ ಇಲ್ಲಿಂದ ನಾವು ಬೇರೆ ಕಡೆ ಕಳಿಸುವಂತ ಕೆಲಸ ಮಾಡ್ತೀವಿ. ಏನ್ ಜನ ಸಾರ್ವಜನಿಕರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ದುಡ್ಡು ಕೇಳ್ತಾರ, ಕೆಲಸ ಮಾಡ್ಲಿಲ್ಲ ಅಂದ್ರೆ ಹಾವೇರಿ ಇಲ್ಲ ಅಂದ್ರೆ ಹುಬ್ಳಿಗೆ ಬರ್ದು ಕೊಡ್ತಾರ ಅನ್ನೋಂಥ ಕಂಪ್ಲೇಂಟು ಬಂದ್ವು. ಆಮೇಲೆ ಇಲ್ಲಿದ್ದಂತ ಎಲ್ಲ ಡಾಕ್ಟರ್ಗಳು ತಮ್ಮ ಪ್ರೈವೇಟ್ ಕ್ಲಿನಿಕ್ ಅನ್ನು ಮೇಂಟೈನ್ ಮಾಡ್ತಾರ ಅನ್ನೋಂಥ ಕಂಪ್ಲೇಂಟು ಬಂದ್ವು. ಸೊ ಇವೆಲ್ಲ ಕಂಪ್ಲೇಂಟ್ಗಳ ಬಗ್ಗೆ ಇವತ್ತೇ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಇವರಿಗೆ ಒಂದು ಲೆಟರ್ ಬರೆದು ಅದ್ರ ಬಗ್ಗೆ ತನಿಖೆ ಮಾಡಿಸಿ, ಪ್ರೈವೇಟ್ ದವಾಖಾನೆನ ನಡೆಸೋದಾದ್ರೆ ಗೌರ್ಮೆಂಟ್ ದವಾಖಾನೆಗೆ ಬರೋದು ಬೇಡ. ಅವರು ಅವ್ರ ದವಾಖಾನೆ ಅವ್ರು ನಡೆಸ್ಕೊಡ್ಲಿ. ನಮ್ಮ ಕಡೆ ಬಹಳ ಜನ ಡಾಕ್ಟರ್ ಇದ್ದಾರೆ ಕೆಲಸ ಮಾಡಕ್ಕೆ. ಅದಕ್ಕೆ ಇವರಿಗೆಲ್ಲರಿಗೂ ಇವತ್ತು ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಆದಷ್ಟು ಬೇಗ ಇನ್ನೊಂದು 2-3 ದಿನದಲ್ಲಿ ಮೀಟಿಂಗ್ ಮಾಡ್ತೀವಿ. ಆಮೇಲೆ ಈ ಕಟ್ಟಡನು ಶಿಥಿಲವಾಗೈತಿ, ಇದಕ್ಕೂ ಮಾನ್ಯ ಸರ್ಕಾರ 33 ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟೈತಿ. ಆದಷ್ಟು ಬೇಗ ಈ ಕಟ್ಟಡನು ಪ್ರಾರಂಭ ಮಾಡ್ತೀವಿ. ಪ್ರಾರಂಭ ಮಾಡಿ ಸವಣೂರು ತಾಲೂಕಿನ ಜನತೆಗೆ ಒಂದು ಸುಸಜ್ಜಿತವಾದಂತಹ ದವಾಖಾನೆ ಕೊಡೋ ಮುಖಾಂತರ ಇಲ್ಲಿ ಆರೋಗ್ಯದ ಕಡೆ ನಾವೆಲ್ಲಾ ರೀತಿಯ ಸಹಕಾರ ಮಾಡ್ತೀವಿ. ಮತ್ತೆ ಯಾರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅವ್ರ ಮೇಲೆ ಕ್ರಮವನ್ನು ತಗೊಂತೀವಿ ಅನ್ನೋ ಮಾತನ್ನು ಹೇಳ್ತೇನೆ.
अमाउंट सब करा वो कहते बोला सर, मतलब क्या मानते क्या बोले नहीं।
ಸಾಕು.
ओके सर,
ಸಾಕು, ಏಳು.
कम करो सर।
कितना है?
ಐದು. ಏನು ಸರ್, ನಾನು ಸರ್ ಕಡೆ ಹೇಳ್ತೀನಿ.
अभी एक ಮೂರು ಸಲ ಕ್ಲೀನ್ ಮಾಡ್ತೀವಿ, ಆಮೇಲೆ ಮಾಪು ಮಾಡ್ತೀವಿ. ಅವ್ರು ಸರ್ ಬಂದಾಗ 1 ಗಂಟೆ ಆಗಿತ್ತು. ಆ ಟೈಮಲ್ಲಿ OPD close ಆಗಿತ್ತು. ಅವಾಗ ಕಸ ಹೊಡಿತಾ ಇದ್ರು. ಆ ಟೈಮ್ ಸ್ವಲ್ಪ ಕಸ ಇತ್ತು. ಅದು ಇನ್ನೂ ಸ್ವಚ್ಛತೆ ಇಲ್ಲ ಅಂತ ಇದ್ದಿದ್ರೆ ಅದನ್ನು ತಿದ್ಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಚ್ಛವಾಗಿ ಇಟ್ಕೊಳ್ಳೋಕೆ ನಾವು
ಸಿಬ್ಬಂದಿಗಳು ಏನೋ ಕೊರತೆ ಇದೆ ಏನು ಸರ್ ನಿಮ್ಮ ಸಮಸ್ಯೆ?
ಸಿಬ್ಬಂದಿಗಳಂದ್ರೆ ಸರ್ಕಾರದ ಇದ್ರ ಪ್ರಕಾರ ಸರಿಯಾಗಿದ್ದಾರೆ ಸಿಬ್ಬಂದಿಗಳು.
ಇಲ್ಲಿ ಸಿಬ್ಬಂದಿಯ ಕೊರತೆ ಇದೆ ಸರ್.
ಕೊರತೆ ಏನು ಸದ್ಯ ಏನಿಲ್ಲ.
ಮತ್ತೆ ಡಿ ಗ್ರೂಪರ್ಸು ಏನೋ ಕೆಲಸ ಬ್ಲಡ್ ತಗೊಳ್ಳೋದು ಈ ಥರ
ಆ ಥರ ಇಲ್ಲ ಸರ್, ಅದು ಆ ಥರದ್ದೇನಿಲ್ಲ, ಅದು ತಪ್ಪು ಕಲ್ಪನೆ ಅದು.
ನಿನ್ನೆ ಅಲ್ಲ ಸರ್, ನಿನ್ನೆ ಪಠಾಣ್ ಸಾಹೇಬರು ಇದನ್ನೇ ಮಾತಾಡಿದ್ರು, ಶಾಸಕರು.
ಮತ್ತು ಅವ್ರು ಸರ್ ಹೇಳಿದ್ದಲ್ಲ, ಅದು ಬೇರೆಯವ್ರು ಹೇಳಿದ್ರು ಅವರಿಗೆ.
ಅಲ್ಲ ಸರ್, ನಿನ್ನೆ
ಸಾಹೇಬರು ಏನು ಮಾತಾಡಿಲ್ಲ ಅದ್ರ ಬಗ್ಗೆ, ಬೇರೆಯವರು ಹೇಳಿದ್ರು ಅವ್ರಿಗೆ, ಇವರು ಡಿ ಗ್ರೂಪ್ ಅವರು ಡ್ರಾ ಮಾಡ್ತಾರ ಅಂತ ಹೇಳಿ.
ಅಂದ್ರೆ
ಅವ್ರು ಡ್ರಾ ಮಾಡಕತ್ತಿಲ್ಲ, ಅವರು ಅಲ್ಲಿ ಇದರಲ್ಲಿ ಇರ್ತಾರೆ, ಎಲ್ಲಿ ಲ್ಯಾಬಲ್ಲಿ ಅವರಿಗೆ ಅಸಿಸ್ಟ್ ಮಾಡೋ ಸಲುವಾಗಿ, ಯಾರಿಗೆ ಲ್ಯಾಬ್ ಟೆಕ್ನಿಷಿಯನ್ಗೆ ಅಸಿಸ್ಟ್ ಮಾಡೋ ಸಲುವಾಗಿ ಲ್ಯಾಬಲ್ಲಿ ಇರ್ತಾರೆ.
अमाउंट
ಅದನ್ನ ಇವ್ರು ತಪ್ಪಾಗಿ ಗ್ರಹಿಸಿ ಇವರು ಡ್ರಾ ಮಾಡ್ತಾರ ಅಂತೇಳಿ ಬರೆದಿದ್ದಾರೆ.
अमाउंट ಕೊಡ್ತೀರ अमाउंट करते बोला सर मेरे को क्या मालूम क्या बोले नहीं।
ಅವ್ರು 3 ಜನ ಲ್ಯಾಬ್ ಟೆಕ್ನಿಷಿಯನ್ ಇದ್ದಾರೆ, ಅವರೇ ಮಾಡ್ಕೊಂಡು ಹೋಗ್ತಾರೆ. ಆ ಥರದ್ದು ಯಾವುದು ಇದು ಇಲ್ಲ.
ಮತ್ತೆ ಆರೋಪಗಳು ಬಂದು ಸರ್, ಇಲ್ಲಿ ಹಾಸ್ಪಿಟಲ್ ಲಂಚ ಅವತಾರದ್ದು
कम करो।
ಅದು ಸತ್ಯವಾಕ್ಯ ದೂರವಾದ ಮಾತು ಸರ್ ಅದು.
ಆ ಥರ. ಹಾಂ ಸರ್, ನಿಮ್ಮ ಮೇಲೆ ಏನಾದ್ರು ಯಾರಾದ್ರೂ ಗೂಬೆ ಕೂರಿಸುವಂತ ಕೆಲಸ ಮಾಡ್ತಿದ್ದಾರಾ ಅಂತ?
ಆ ಥರದ್ದಲ್ಲ. ಅಲ್ಲ, ಅದು ಗೊತ್ತಿಲ್ಲ ನನಗೆ, ಅದು ಗೊತ್ತಿಲ್ಲ. ಆ ಥರದ್ದು ಇದುವರೆಗೆ ಯಾವುದೂ ಇಲ್ಲ. ಇಲ್ಲಿವರೆಗೂ ಯಾವುದೇ ರೀತಿಯ ದೂರುಗಳು ನಮಗೆ ಬಂದಿಲ್ಲ.
ಐದು.
ಈ ಥರ ಇದು ದುಡ್ಡು ತಗೊಂತಾರ, ಇದು ಮಾಡ್ತಾರ ಅಂತ ಯಾರು ಲಿಖಿತವಾಗಿ ದೂರು ಕೊಟ್ಟರೆ ಅವ್ರ ಮೇಲೆ ನಾವು ಸತ ವಿಚಾರಣೆ ನಡೆಸಿ ಮೇಲಾಧಿಕಾರಿಗಳಿಗೆ ಈ ವಿಷಯವನ್ನು ಗಮನಕ್ಕೆ ತಗೊಂಬರ್ತೀನಿ.
ಏನು ಸರ್, ನಾನು ಸರ್ ಕಡೆ ಹೇಳ್ತೀನಿ.
ಗಮನಕ್ಕೆ ತೊಗೊಂಬಂದು ಅವ್ರು ಯಾರು ತಗೋತಾರ ಅವ್ರ ಮೇಲೆ ನಾವು ಸೂಕ್ತ ಕ್ರಮ ಕೈಗೊಳ್ಳಕ್ಕೆ ನಾವು ಈಗಲೂ ರೆಡಿ ಇದ್ದೀವಿ.
ಈ ಹಿಂದೆ ತಮ್ಮ ಮೇಲೆ ಆರೋಪಗಳು ಬಂದಿದ್ದು ಸರ್, ಮತ್ತೆ ಮೀಡಿಯಾದಲ್ಲೂ ಸಹ ಬಂದಿತ್ತು ಸರ್, ಈ ರೀತಿ
ಅದು
ಹಾಂ.
ಒಂದು ಆರೋಪ.
ಆರೋಪ ಬಂದಿದ್ದು ಅದು ತನಿಖೆನೂ ಮೇಲಾಧಿಕಾರಿಗಳು ಬಂದು ತನಿಖೆನೂ ಮಾಡ್ಕೊಂಡು ಹೋಗಿದ್ದಾರೆ.
ಹಾಂ ಸರ್.
ಆಮ್ಯಾಗ ಅದರ ದೂರದ ಇದನ್ನ ಯಾರು ದೂರುದಾರರು ಇಲ್ಲ, ಅದಕ್ಕೆ ಯಾರು ಬಂದು ದೂರು, ಯಾರೋ ಒಬ್ಬರು ವಿಡಿಯೋ ಮಾಡಿ ತೋರಿಸಿದ್ರಂತ.
ಹಾಂ, ಅಪರಿಚಿತರು ಯಾರೋ ಒಬ್ರು.
ವಿಡಿಯೋದಲ್ಲಿ ಆ ಥರದ್ದು ಏನೂ ಇಲ್ಲ ನನಗಿದು ಮಾಡಿದ್ದು.
ಹಾಂ ಹಾಂ.
ಬಟ್ ಅದನ್ನೇ ತನಿಖೆ ಕೈ ಮಾಡಿ ಹೋಗಿದ್ದಾರೆ ಯಾರು ಮೇಲಾಧಿಕಾರಿಗಳು. ಮಾಡ್ಕೊಂಡು ಹೋಗಿ ಅವ್ರ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ದಾರೆ ಇದ್ರ ಬಗ್ಗೆ. ಬಟ್ ಆ ಥರ ಸತ್ಯಕ್ಕೆ ದೂರವಾದ ನಮ್ಮ ವೈಯಕ್ತಿಕ ದ್ವೇಷದಿಂದ ಮಾಡಿರ್ತಕ್ಕಂಥದ್ದು ಅದು.
ವೈಯಕ್ತಿಕ
ವೈಯಕ್ತಿಕ ನಮ್ಮ ಇದನ್ನ ಏಳಿಗೆಯನ್ನ ಸಹಿಸಲಾರದೆ ನಮ್ಮ ಮೇಲೆ ಏನೋ ಇದನ್ನ ಮಾಡ್ಕೊಂಡು ಆರೋಪ ಮಾಡಿ ಈ ತರ ಮಾಡ್ಬೇಕಂತ ಮಾಡಿದ್ದು.
ಆರೋಪ ಮಾಡೋದು.
ಬಟ್ ಸತ್ಯಕ್ಕೆ ದೂರವಾದ.
ಆ ವಿಡಿಯೋದಲ್ಲಿ ಅಭಿಯ ಖಜಾರ್ದು ಅಂತೇಳಿ ಏನ ಹೇಳಿರುವಂಥದ್ದು ನಿಮ್ಮ ಒಂದು ಇದರಿಂದ ಬಂದಿರೋದು ಸರ್ ಅದು?
ಅದಿಲ್ಲ, ಅಲ್ಲಿ ನೋಡ್ರಿ ವಿಡಿಯೋ ಅದು, ಅಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು ನೀವು.
ಹಾಂ ಹಾಂ
ವಿಡಿಯೋದಲ್ಲಿ ಸುಳ್ಳು ಇದ್ದಿದ್ದನ್ನು ಸತ್ಯ ಮಾಡ್ಬೋದು, ಸತ್ಯ ಇದ್ದಿದ್ದನ್ನು ಸುಳ್ಳು ಮಾಡ್ಬೋದು.
ಹಾಂ.
ಯಾಕೆ ಈಗಿನ ಜಮಾನದಾಗ, A1 ಜಮಾನದಾಗ ನಾವೊಂದೇನು ಅಂದಿರ್ತೀನಿ, ಅದೊಂದೇನೋ ಆಗಿರ್ತೈತಿ, ಅವೆಲ್ಲ ಸ್ಟ್ಯಾಂಡ್ ಆಗೋದಿಲ್ಲ.
AI. Okay sir. ಹೆಸರು ಸರ್, ತಮ್ಮ ಹೆಸರು sir?
ಅದಕ್ಕೆ Doctor ಹಿರೇಗೌಡರು ಅಂತ.
Okay, thank you sir.
Okay.
ಐದು. ಏನು ಸರ್, ನಾನು ಸರ್ ಕಡೆ ಹೇಳ್ತೀನಿ.
ಅಭಿ.
ಬಾ. ಇದು ಆಗಿಲ್ಲ.
ಇಲ್ಲ ಸರ್.
जाओ भाई.
शुद्ध कर.
हाँ.
अमाउंट शुद्ध कर, वो कहते बोला सर, उनको क्या मालूम, क्या बोले नहीं.
हाँ.
कम करो सर.
कितना है?
ಐದು.
ಇನ್ನೊಂದು.
ಇಲ್ಲ ಸರ್, ನಾನು ಸರ್ ಕಡೆ ಹೇಳ್ತೀನಿ.
ಇನ್ನೊಂದು ಕೊಟ್ಟು ಏನು?
अभी एक क्या भी नहीं होता लीवर, तुम्हारा पेशेंट आराम है तो मस्त. ನಾಳೆ.